ನಮಸ್ಕಾರ ರೀ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿಪ್ಪ. ಈ ದಿನ ಏನಪ್ಪ ಅಂತಂದ್ರೆ ನನ್ನ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಕೋಳಿ ವೇಟಿಂಗ್, ಕೋಳಿ ತೂಕ ಹೆಚ್ಚಿಗೆ ಮಾಡೋಕೆ ಏನಪ್ಪ ಕಾರಣ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಯಾರೆಲ್ಲ ಹಳಬರಿದ್ದಿದ್ದೀರಾ, ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಅತಿ ಮುಖ್ಯ. ಏನಪ್ಪ ಅಂದ್ರೆ ಇನ್ನೊಂದು ವಿಷಯ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗೋಲ್ಲ. ಹೀಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಬಟನ್ ಮೇಲೆ ಬೆರಳು ಒತ್ತಿ ಆನ್ ಮಾಡಿಕೊಳ್ಳಿ. ಹೀಗಾಗಿ ಬಂಧುಗಳೇ, ಈ ವಿಡಿಯೋ ಮಾಡ್ತಾಯಿದ್ದೀನಿ ವೇಟಿಂಗ್ ಹೆಚ್ಚಿಗೆ ಮಾಡೋದ್ರ ಬಗ್ಗೆ. ಬನ್ನಿ ಬಂಧುಗಳೇ, ನೋಡೋಣ ವಿಡಿಯೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ. ಹಾಂ ಬಂಧುಗಳೇ, ಈ ವಿಡಿಯೋದಲ್ಲಿ ಮೊದಲೇ ಹೇಳಿದ್ನಲ್ಲ, ಅದೇ ವಿಷಯವಾಗಿ ಏನಪ್ಪ ಅಂತಂದರೆ, ನಮಗೆ ವೇಟ್, ಕೋಳಿ ವೇಟ್ ಯಾಕೆ ಬರೋದಿಲ್ಲ ಅಂತ ಅನ್ನೋದಾದರೆ, ನಾವು ಫೀಡಿಂಗ್, ಕೋಳಿಗಳಿಗೆ ಫೀಡಿಂಗ್ ಮಾಡೋದೇ ಮುಖ್ಯ ಇರ್ತೈತಿ. ಹೆಂಗೆ ಮುಖ್ಯ ಇರ್ತೈತಿ ಅಂದ್ರೆ, ಒನ್ ಒನ್ ಟೈಮ್ ಫೀಡಿಂಗ್ ಮಾಡ್ತೇವೆ ನಾವು. ಏನಪ್ಪ, ಒಂದು ಹತ್ತು ಸಾವಿರ ಉದಾಹರಣೆ ಹೇಳಿ ತಿಳ್ಕೊಳ್ಳಿ, ಒಂದು ಹತ್ತು ಸಾವಿರ ಕೋಳಿ ಇರ್ಬೋದು. ನೀವು ಏನು ಮಾಡ್ತೀರಾ, ಹತ್ತು ಸಾವಿರ ಕೋಳಿಗಳಿಗೆ ಇಪ್ಪತ್ತು ಚೀಲ ಅಂದ್ರೆ ಐವತ್ತು ಕೆ ಜಿ ಇಪ್ಪತ್ತು ಚೀಲ ಅಂದರೆ ಎಷ್ಟಾತಪ್ಪ? ಎರಡೂವರೆ ಐದು ಕ್ವಿಂಟಲ್, ಐದು ಅಥವಾ ನಿಮ್ಮ ಮಿನಿಮಮ್ ಪ್ರಕಾರ ಹಾಕಿರಿ, ಅದೇನು ತೊಂದರೆ ಇಲ್ಲ. ಆದರೆ ಹಾಕುವ ವಿಧಾನ ಬೇರೆ ಬೇರೆ ಇದಾವೆ. ಹಾಕುವ ವಿಧಾನ ಏನು ಬೇರೆ ಬೇರೆ ಅದಾವಪ್ಪ ಅಂತಂದ್ರೆ, ನಾವು ಒನ್ ಟೈಮ್ ಫೀಡಿಂಗ್ ಯಾವಾಗಲೂ ಮಾಡಬಾರ್ದು, ಎರಡು ಟೈಮ್ ಫೀಡಿಂಗ್ ಮಾಡ್ಬೇಕು. ಎರಡು ಟೈಮ್ ಫೀಡಿಂಗ್ ಮಾಡಿದರೆ ಕೋಳಿಗಳ ಫೀಡಿಂಗ್ ತಿಂದಿದ್ದನ್ನು ಡೈಜೆಸ್ಟ್ ಮಾಡ್ಕೊತೈತಿ. ಡೈಜೆಸ್ಟ್ ಅಂದ್ರೆ ಕರಗಿಸ್ಕೊತೈತಿ. ನಾವು ಫೀಡಿಂಗ್ನ ಒನ್ ಟೈಮ್ ಫುಲ್ಲಾಗಿ ತುಂಬಿಸ್ಬಿಟ್ರೆ ಅದು ಇಪ್ಪತ್ನಾಲ್ಕು ತಾಸು ಫೀಡಿಂಗ್ ಇರ್ತೈತಿ. ಫೀಡರ್ ಒಳಗೆ ಇಪ್ಪತ್ನಾಲ್ಕು ತಾಸು ಫೀಡರ್ ಇರೋದ್ರಿಂದ ಏನು ಮಾಡ್ತೈತಿ, ಅದ್ರದ್ದು ಕೆಲಸ ಏನು, ಬೈಲರ್ ಕೋಳಿದು ಫೀಡ್ ತಿನ್ನೋದು, ಬರೇ ಫೀಡ್ ತಿನ್ನೋದು. ಫೀಡ್ ಹೆಂಗೆ ತಿನ್ನಿಸ್ಬೇಕಪ್ಪ ಅಂತಂದ್ರೆ ಮಿತವ ಮಿತವಾಗಿ ತಿನ್ನಿಸ್ಬೇಕು. ಮಿತವಾಗಿ ತಿನ್ನಿಸಿಲ್ಲ ಅಂದ್ರೆ ಅಂದ್ರೆ ಅಮೃತ ಕೂಡ ವಿಷ ಆಕತಿ. ಅದಕ್ಕಾಗಿ ಅದಕ್ಕೂ ಒಂದು ಟೈಮ್ ಐತಿ ಫೀಡಿಂಗ್ ಮಾಡೋಕೆ, ಕೋಳಿಗಳಿಗೆ ಫೀಡ್ ತಿನ್ಸಾಕ. ಇಲ್ಲ ನೀವು ಹಗಲಿ ಇಪ್ಪತ್ನಾಲ್ಕು ತಾಸು ಅದನ್ನು ತುಂಬಿಸಿಟ್ಬಿಟ್ರೆ ಕೋಳಿಗಳು ಡೈಜೆಷನ್ ಮಾಡ್ಕೊಳೋದಿಲ್ಲ, ತಿಂತಾವು ಮೋಷನ್ ಮಾಡ್ಕೊಂಬಿಡ್ತಾವೆ, ತಿಂತಾವು ಮೋಷನ್ ಮಾಡ್ಕೊತಾವೆ. ಆದ ಕಾರಣ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, ದಿನಕ್ಕೆ ಎರಡು ಟೈಮ್ ಹಾಕ್ಬೇಕು ಫೀಡ್.
ಎರಡು ಟೈಮ್ ಹಾಕಿದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಫೀಡ್ ಇಲ್ಲಿಕ್ಕೂ ನಡಿತೈತೆ ಅವಕ್ಕೆ. ತಿಂದು ಫೀಡ್ನ ಡೈಜೆಷನ್ ಮಾಡ್ಕೊತಾವೆ. ಡೈಜೆಷನ್ ಮಾಡ್ಕೊಂಡು ಆದ್ಮೇಲೆ ಮತ್ತೆ ಐದು ಗಂಟೆಯಿಂದ ಫೀಡ್ ಮಾಡಿರಿ ನೀವು, ಫೀಡ್ ಹಾಕ್ರಿ ಬುಟ್ಟಿ ಒಳಗೆ. ನೋಡಿರಿ ನಾವು ಈ ರೀತಿ ದ ನೋಡಿರಿ, ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಹಾಕ್ ಬಂತು, ಇಷ್ಟ ಫೀಡ್ ಐತಿ ನಮ್ಮ ಫೀಡ್ ಫೀಡರ್ ಒಳಗೆ. ನೋಡಿರಿ ಬೇಕಾದ್ರೆ ಎಲ್ಲ ಫೀಡಿಂಗ್ ನೋಡಿರಿ ಈ ಥರ ದ ನೋಡಿರಿ. ನಾವು ಈ ಟೈಮ್ಗೆ ಟೂ ಟೈಮ್ ಫೀಡಿಂಗ್ ಮಾಡ್ತೇವೆ ನೋಡಿರಿ. ಏಟ್ ಐತ್ರಿ ಫೀಡ್ ಅದ್ರ, ಇನ್ನೊಂದು ಅರ್ಧ ಗಂಟೆ ಅಂದ್ರೆ ಫೀಡ್ ಮುಗಿಸ್ತಾವು. ಹನ್ ಎರಡು ಗಂಟೆಗೆ ಫೀಡ್ ಖಾಲಿ ಆದ್ರೆ ಎರಡು ತಾಸವು ಡೈಜೆಷನ್ ಮಾಡ್ಕೊಲಿ, ಫೀಡ್ನ ತಿಂದಿದ್ದ ಫೀಡನ್ನ ಕರಗಿಸ್ಕೊಲಿ. ಕರಗಿಸ್ಕೊಂಡು ಆದ್ಮ್ಯಾಲ ಮತ್ತೆ ಹೊಳ್ಳಿ ಐದು ಗಂಟೆಯಿಂದ ಫೀಡ್ ಹಾಕ್ರಿ ನೀವು. ಕೋಳಿ ಆ ಫೀಡರ್ಗೆ ಐತಲ್ಲ, ಐದು ಗಂಟೆಯಿಂದ ಹಾಕ್ರಿ, ಮತ್ತೆ ಫೀಡಿಂಗ್ ತಿಂತಾವು. ಫೀಡಿಂಗ್ ತಿನ್ನಕ್ಕೆ ಶುರು ಮಾಡಿದ್ವು ಅಂದ್ರೆ ಸಂಜೆ ಆರು ಏಳು ಗಂಟೆ ಮಟ್ಟ ತಿನ್ಲಿ ಅವು. ಏಳು ಗಂಟೆ ತಿಂದಾದ್ಮ್ಯಾಲೆ ಮತ್ತೆ ಡೈಜೆಷನ್ ಆಗ್ಬೇಕಲ್ಲ ಅದಕ್ಕೆ, ಅದೇನು ತಿನ್ನೋದು ಮೋಷನ್ ಮಾಡ್ಕೊಳೋದು ಅದ್ರ ಕೆಲಸ. ಅವಾಗ ಎಂಟು ಗಂಟೆಯಿಂದ ಎರಡು ತಾಸು ಲೈಟ್ ಆರಿಸ್ಬಿಡ್ರಿ, ಫಾರಮ್ ಒಳಗಿನ ಲೈಟ್ ಆರಿಸ್ಬಿಡ್ರಿ. ಎರಡು ತಾಸು ಡೈಜೆಷನ್ ಆಕತಿ ಅದು. ಮತ್ತು ಆಮ್ಯಾಲೆ ಲೈಟ್ ಆನ್ ಮಾಡ್ಕೊಳ್ರಿ. ಲೈಟ್ ಆನ್ ಮಾಡ್ಕೊಂಡಿದ್ದು ಸರಿಯಾ ಲೈಟ್ ಆನ್ ಮಾಡ್ಕೊಂಡಿದ್ರೆ ಫೀಡರ್ ತಿನ್ನಕ್ಕೆ ಶುರು ಮಾಡ್ತಾವೆ ಮತ್ತು. ಅದಕ್ಕಾಗಿ ಸರಿಯಾದ ಪ್ರಮಾಣದಲ್ಲಿ ಫೀಡಿಂಗ್ ತಿನ್ನಿಸಿದ್ರೆ ಕೋಳಿ ಮರಿಗಳಿಗೆ, ಬೈಲರ್ ಕೋಳಿಗಳಿಗೆ ಬಂಧುಗಳೇ ವೇಟ್ ಬರ್ತಾವು, ನಿಮಗೂ ಫಾಯ್ದಾ ಆಕತಿ, ನೀವು ಲಾಭ ತೊಗೊಳ್ಬೋದು. ಇಲ್ಲ ಅಂತಂದ್ರೆ ಏನಾಗ್ಬಿಡ್ತೈತೆ ಅಂದರೆ ಫೀಡ್ ತಿಂದು ಫೀಡ್ ಮೋಷನ ಮಾಡ್ಕೊಂಬಿಡ್ತಾವೆ. ಅವಕ್ಕೂ ಸ್ವಲ್ಪ ಸರಿಯಾದ ಪ್ರಮಾಣದಾಗ ನಾವು ಫೀಡಿಂಗ್ ಮಾಡ್ಬೇಕು, ಫೀಡ್ ತಿನ್ನಿಸ್ಬೇಕು. ಇಲ್ಲಿಲ್ಲ ಅಂತಂದ್ರೆ ಫೀಡ್ ಮೋಷನ್ ಮಾಡಿಕೊಂಡು ವೇಟ ಬರೋದಿಲ್ಲ. ಫೀಡ್ ತಿಂತಾವು, ವೇಟ್ ಬರೋದಿಲ್ಲ, ಕರಗಬೇಕಲ್ಲ ಹೊಟ್ಟೆ ಒಳಗೆ ತಿಂದಿದ್ದು ಕೂ ಕರಗಬೇಕಲ್ಲ. ನಾವು ಅತಿಯಾಗಿ ಅಮೃತ ನೀಡ್ಕೊತ ಹೋಗ್ಬಿಟ್ರೆ ವಿಷ ಆಕತಿ ಬಂಧುಗಳೇ. ಅದಕ್ಕಾಗಿ ಈ ವಿಡಿಯೋದಾಗಿನ ಹೇಳಿದ ಮಾಹಿತಿ ನೀವು ಸರಿಯಾದ ರೀತಿಯಿಂದ ಫೀಡಿಂಗ್ ಮಾಡಿ ನೀವು ಹೆಚ್ಚಿನ ಲಾಭ ತಗೊಳ್ಳಿ ಅಂತ ಹೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಬಂಧುಗಳೇ. ಅಲ್ಲಿವರೆಗೂ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ.